ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಬಯಲು ಬಸವ ವೇದಿಕೆಗೆ ಆಗಮಿಸಿರುವಂಥ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆ ನೆನ್ನದಿರ ಲಿಂಗಕ್ಕೆ, ನೀಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದ್ದು ನೀಡಿದ್ದು ಮನದಲ್ಲಿ ಹೊಳೆಯದಿದ್ದಡೆ ಬೇಡಿದ್ದ ನೀವ ನಮ್ಮ ಕೂಡಲ ಸಂಗಮ ದೇವ. ಏನು ಬಸವಣ್ಣನ ವಚನದ ಭಾವ ಏನು ಹೇಳ್ತದೆ? ನಾನು ಮಾಡೀನಿ ಅಂತ ಅನ್ನಬೇಡಪ್ಪ. ಏನೇ ಮಾಡಿ ನಾ ಅನ್ನಬಾರ್ದಷ್ಟು. ಪದಗಳೆಟ್ಟು ಚಲೋ ಅದಾವಂದ್ರೆ, ವಾದಕ್ಕೆ ವಾದ ಬೆಳೆದಾಗ, ಜಗಳ ಹತ್ತುವಾಗ ಸ್ವಾರಿ ಅಂದ್ರೆ ಜಗಳಿರೋದಿಲ್ಲ ಮನುಷ್ಯರಿಗೆ. ಇರ್ತತೇನ್ರಿ? ಇರಲ್ಲ. ವಾದಕ್ಕೆ ವಾದ ಹತ್ತಿ ಜಗಳ ಹತ್ತಿದಾಗ ಸ್ವಾರಿ ಅಂದ್ರೆ ಮನುಷ್ಯರ ಹತ್ರ ಜಗಳ ಇರೋದಿಲ್ಲ. ಡಾಕ್ಟರ್ ಸ್ವಾರಿ ಅಂದ್ರೆ ಮನುಷ್ಯನೇ ಇರೋದಿಲ್ಲ. ಅರ್ಥ ಆತನ್ನ ಹೇಳಿದ್ರೆ? ಸ್ವಾರಿ ಅಂದ್ರೆ ಈ ಇರ್ಲಾರ್ದ ಮನುಷ್ಯನಿಗೆ ಆದರೂ ಅಹಂಕಾರ ಜಾಸ್ತಿ. ಖಾರಕ್ಕೂ ಅಹಂಕಾರಕ್ಕೂ ಎಷ್ಟೇ ವ್ಯತ್ಯಾಸ. ಖಾರ ಜಾಸ್ತಿ ತಿಂದ್ರೆ ನಾವು ನೀರು ಕುಡಿಬೇಕು, ಅಹಂಕಾರ ಜಾಸ್ತಿ ಆದ್ರೆ ಜನ ನೀರು ಕುಡಿಸ್ತಾರಷ್ಟೆ. ಗೊತ್ತಾತನ್ರಿ? ಮಕ್ಕಳು ಯಾರು ಕುಂದಿರ್ಸ್ಕೊಟ್ರಿ ಮೌನ. ನಮ್ಮ ಸಮಾಜ ಎಂಥ ವಿಚಾರಗಳನ್ನು ಮಾಡ್ತದಂದ್ರೆ, ಸಂಜೆ ಮುಂದೆ ಕುಡಿದು ಬಂದು ಜೋಲಿ ಹೊಡ್ಕೋಂತ ನೈಟು ಟೈಟಾಗಿ ಹಿಂಗೆ ಬರಬೇಕಾದ್ರೆ ಜಾರಿ ಬಿದ್ದ ಗಟರಕಂದ್ರೆ ಏನಂತೀರಿ ನೀವು? ಅಯ್ಯೋ ಪಾಪ, ಕುಡುಕ ಜಾರಿ ಎಲ್ಲಿ ಬಿದ್ದ? ಗಟರದಾಗ ಬಿದ್ದ. ಹೌದ್ರಿ? ಕುಡುಕ ಜಾರಿ ಬಿದ್ರ ಅಯ್ಯೋ ಪಾಪ ಅಂತು ಸಮಾಜ. ಚಂದ ಬೂಟ್ ಹಾಕ್ಕೊಂಡು, ಚಂದ ಪ್ಯಾಂಟ್ ಧರಿಸಿ, ಚಲೋ ಅಂಗಿ ಧರಿಸಿ, ಕೋರ್ಟ್ ಧರಿಸ್ಕೊಂಡು ಹಿಂಗೆ ಹೆಡಕ್ ಹಾರಿಸ್ಕೋಂತ ಬರಬೇಕಾದ್ರೆ ಬಾಳೆಹಣ್ಣು ಸಿಪ್ಪಿ ಜಾರಿ ಬಿದ್ದ ಅಂದ್ರೆ ಏನಂತೀರಿ? ಅಯ್ಯೋ ಪಾಪ ಅಂತೀರಿ, ಈ ಮಗನ ಸೊಕ್ಕ ಜಾಸ್ತಿ ಆಗಿತ್ತಂತೀರಿ. ಸಮಾಜ ಕುಡುಕನನ್ನ ಕ್ಷಮಿಸ್ತದೆ, ಅಹಂಕಾರಿಯನ್ನ ಕ್ಷಮಿಸುವುದಿಲ್ಲ. ದುರಹಂಕಾರಿಯನ್ನ ಮೊದಲೇ ಕ್ಷಮಿಸುವುದಿಲ್ಲ.
ನೀವು 100 ಮಾತುಗಳನ್ನು ನೆನಪಿಡೋದಕ್ಕಿಂತ ಈ 3 ಮಾತು ನೆನಪಿಡಿ. ಇದು ಕೈ, ಕೈಯಾನ ಹಕ್ಕ, ಕಿಸೇದಾಗಿನ, ಈಗೇನು ಬರ್ತದಲ್ಲ ನಿಮ್ದು, ಬರ್ತದಲ್ಲ ಅವ ನಾನು ನೋಡಿ ಒಂದು ಸ್ವಲ್ಪ. ಕೈಯಾನ ಹಕ್ಕ, ಕಿಸೇದಾಗಿನ ರೊಕ್ಕ, ಮೈಯಾಗಿನ. ಚಲೋ ಪ್ರವಚನಕಾರ ಅದ ನೀವು, ಹಿಂಗಾದ್ರೆ ಹಂಗೆ. ಕೈಯಾನ ಹಕ್ಕು ಕಾಯಮಲ್ಲ. ಕೈಯಾನ ಹಕ್ಕು ಹೋದ್ರೆ ಮೈ, ಕೈಯಾನ ಹಕ್ಕು ಹೋತಂದ್ರೆ ಕಿಸೆದಾಗಿನ ರೊಕ್ಕ ಹೋತಂದ್ರೆ ಸೊಕ್ಕ ತಾನೇ ಇಳಿಬೇಕಲ್ರಿ. ಶರದಿಗಿಲ್ಲದ ಸವಿಯು ವರತಿಗಿದೆ, ವರತಿಗಿಲ್ಲದ ಮುತ್ತು ಶರದಿಗಿದೆ. ಹಿರಿದಿಗೊಂದಗ್ಗಳಿಕೆ ಕಿರಿದಿಗೊಂದಗ್ಗಳಿಕೆ ಗರ್ವ ಬೇಡಾರಿಗೂ ಮರುಳ ಸಿದ್ಧ. ಶರದಿ ಎಂದರೆ ಸಮುದ್ರ, ಸಮುದ್ರದ ನೀರಿಗೂ ವರತಿ ನೀರಿಗೂ, ವರತಿ ಅಂತೀರಿ ಗುಂಡ ಅಂತೀರಿ ನೀವು, ವರತಿ ನೀರಿಗೂ ಹಿಂಗೆ ಜಗಳ. ಇದು ಬೈತ್ರಿ ಸಮುದ್ರ, ಏಯ್ ವರತಿ ನೀನು ಈಟದಿದಿ, ನಾನು ನನ್ನ ಆಳ ಆಗಸದಷ್ಟು ಎತ್ತರ, ನನ್ನ ಆಳ, ನನ್ನ ಹರಿವು ವಿಶ್ವದಷ್ಟು ವಿಶಾಲ, ನೀನು ಈಟದಿದಿ, ನೀನು ಇರೋದ್ರಿಂದ ನನಗೆ ಮರ್ಯಾದೆ ಹೋತು ಅಂತದು ಸಮುದ್ರ ವರತಿಗೆ. ಅವಾಗ ವರತಿ ಅಂತದ ನಿನ್ನ ಆಳ ಆಗಸದಷ್ಟು ಇರಬಹುದು, ನಿನ್ನ ಹರವು ವಿಶ್ವದಷ್ಟು ವಿಶಾಲ ಇರಬಹುದು. ಯಾರಾದರೂ ದಾಹ ನೀರಡಿಕೆ ಅಂತ ಬಂದ್ರೆ ನಿನ್ನ ನೀರು ಉಪ್ಪು ನೀರು, ನನ್ನ ನೀರು ಸಿಹಿ ನೀರು. ಅದಕ್ಕೆ ಹಿಂಗೆ ಸೊಕ್ಕು, ಇದಕ್ಕೆ ಹಿಂಗೆ ಸೊಕ್ಕು. ಇದಕ್ಕೆ ಯಾವಾಗ ಸಿಹಿ ನೀರದವಂತ ವರತಿಗೆ ಸೊಕ್ಕು ಬಂದಿತ್ತು ನೋಡ್ರಿ, ಅವಾಗದು ವರದಿ ಅಂತದ ಶರದಿ ಅಂತದ ಏನಂತದಂದ್ರ ನಿನ್ನ ಬಲ್ಲಿ ಸಿಹಿ ನೀರಿರಬಹುದು, ನನ್ನ ಬಲ್ಲಿ ಮುತ್ತು ರತ್ನ ಅದಾವಂತದು. ಹಿರಿದಿಗೊಂದಗ್ಗಳಿಕೆ ಕಿರಿದಿಗೊಂದಗ್ಗಳಿಕೆ, ಗರ್ವ ಬೇಡಾರಿಗೂ ಮರಳ ಸಿದ್ಧ. ಗರ್ವ ಅಂದ್ರೆ ಸೊಕ್ಕು, ಸೊಕ್ಕು ಅಂದ್ರೆ ನಾನು, ನಾನು ಅಂದ್ರೆ ಅಹಂ, ಅಹಂ ಮದ. ನಿಮಗೊಂದು ಸೂಕ್ಷ್ಮ ಘಟನೆ ಹೇಳ್ತೀನಿ ಕೇಳ್ರಿ. ನೀವು ದೇವಸ್ಥಾನಕ್ಕೆ ಹೋಗಿರ್ತೀರಿ, ಹೆಣ್ಮಗಳು ಹಿಂಗೆ ಎಣ್ಣೆ ಬತ್ತಿ ತಗೊಂಡು ಫಕೀರೇಶ್ವರನ ಒಳಗೆ ಗದ್ದಿಗೆ ಒಳಗೆ ಬಂದು ಹಿಂಗೆ ಎಣ್ಣೆ ಬತ್ತಿ ಇಟ್ಟು ಹಿಂಗೆ ನಮಸ್ಕಾರ ಮಾಡಿದ್ಲು. ಕಣ್ಣು ಮುಚ್ಚಿ ಹಿಂಗೆ ನಮಸ್ಕಾರ ಮಾಡಬೇಕಾದ್ರೆ ಒಳಗಿದ್ದಂಥ ಫಕೀರೇಶ್ವರನ ಸನ್ನಿಧಿಯೊಳಗಿರತಕ್ಕಂಥ ದೀಪ ಏನಿತ್ತಲ್ಲ ಪಣತಿ, ಈ ನಮಸ್ಕಾರ ಮಾಡೋನಿಗೆ ಭಯಕತ್ತು. ಓಯ್ ಹುಚ್ಚುಗಳ ಅಂತದ್ದು ದೀಪ. ಇವ ಆ ಕಡೆ ಈ ಕಡೆ ನೋಡಿದ, ನಮ್ಮೂರಾಗ ನನಗೆ ಬೇಯವ ಯಾವ ಅಂತೀವ. ನಾವು ಹೊಂಟ್ರ ಓಣಿ ಗಡ ಗಡ ಅಂತದ, ಗುಡಿಯಾಗ ಬಂದ್ರು ನನಗೆ ಯಾರವ ಅಂತ ಆ ಕಡೆ ಈ ಕಡೆ ನೋಡಿದ. ದೀಪ ಅಂತೂ ನಾನ ಅಂತದ, ನಾನ ಬೈದಿದ್ದೆ ನಿನಗೆ. ಎದಕ್ಕೆ ಬೈದೆ ಅಂದ, ನೀ ಯಾರಿಗೆ ನಮಸ್ಕಾರ ಮಾಡಿದಿ? ನೀವು ಯಾರಿಗೆ ಮಾಡಿರಿ ಹೇಳ್ರಿ ಒಂದು ಸ್ವಲ್ಪ. ದೇವರಿಗೆ. ಅದು ಅಂತೂ ದೀಪ, ದೇವರಿಗೆ ಯಾಕೆ ನಮಸ್ಕಾರ ಮಾಡಿದಿರಿ? ನನಗೆ ನಮಸ್ಕಾರ ಮಾಡ್ರಿ. ಯಾಕ? ನಾನು ಇಲ್ಲ ಅಂದ್ರೆ ದೇವರ ಮುಖ ಎಲ್ಲಿ ಕಾಣ್ತಿತ್ತು? ದೇವರಿಗೆ ಬೆಳಕು ಕೊಟ್ಟವ ಸ್ವಲ್ಪ ಅನ್ರಿ ಅಟ ಹಿಂಗ, ನಾನೇ ಅಲ್ಲ, ನಾನು ಇಲ್ಲ ಅಂದ್ರೆ ಎಲ್ಲರ ಹಣಿ ಹೊಡ್ಕೊಂಡು ದವಾಖಾನಿಗೆ ಹೋಗ್ತಿದ್ರಿ ಕತ್ತಲದಾಗ. ದೇವರ ಮುಖ ಜಗ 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 ಮಾಡಿದಂಗ ಎಲ್ಲರಿಗೂ ಕಾಣುವಂಗ ಮಾಡಿದ್ದು ನಾ ಅಂತೂ ದೀಪ. ದೀಪದ ಕೆಳಗಿತ್ತು ನೋಡ್ರಿ ಬತ್ತಿ, ಅದು ಅಂತೂ ಲೇ ಮಗನ ದೀಪ, ನೀ ಹೆಂಗ ದೊಡ್ಡವ ನಾ ಅಂತದ ದೀಪ ಬತ್ತಿ ಕೆಳಗೆ. ಯಾವಾಗ ಬತ್ತಿ ನಾನಂತೂ ಬತ್ತಿ ಕೆಳಗೆ ಪಣತಿಯಾಗಿತ್ತಲ್ಲ ಎಣ್ಣೆಂತೂ, ಲೇ ಮಗನ ಬತ್ತಿ ನೀ ಹತ್ತಿ, ನಾನಿಲ್ಲ ಅಂದ್ರೆ ಪುರು ಪುರು ಸುಟ್ಟು ಸತ್ತಿ, ನೀ ಹೆಂಗೆ ದೊಡ್ಡವ ನಾ ದೊಡ್ಡವ ಅಂತದು. ಹತ್ತಿ ಮೂರಕ್ಕೆ ಜಗಳ, ದೀಪಕ್ಕ ನಾ, ಬತ್ತಿಗೆ ನಾ, ಎಣ್ಣೆಗೆ ನಾ, ಇವು ಮೂರು ಕೂಡಿಕೊಂಡು ಜಗಳ ಬಗೆಹರಿಸ್ಕೊಳ್ಬೇಕಲ್ಲ. ಯಾರ ಬಲ್ಲಿ ಹೋಗ್ಬೇಕು ಜಗಳಕ್ಕ? ಜಗಳ ಹೇಳೋರು ಭಾಳ ಚಂದ ಹೇಳ್ಬೇಕ್ರಿ. ಜಗಳ ಹೇಳೋರು ಹಿರಿಯರು ಭಾಳ ಚಂದ ಹೇಳ್ಬೇಕು. ಯಾ ಕಡೆ ಚಹಾ ಕುಡಿಸಿರ್ತಾರೆ ಆ ಕಡೆ ಜಗಳ ಹೇಳೋರಿಗೆ ನ್ಯಾಯ ಹೇಳೋರಿಗೆ ಹಿರಿಯರು ಅಂತಾರೆ ಎಲ್ಲಾರು ಇಲ್ಲ. ತಮ್ಮಗೂ ಅದೇ ನ್ಯಾಯ ಇರಬೇಕು, ಅಣ್ಣನಿಗೆ ಅದೇ ನ್ಯಾಯ ಇರಬೇಕು, ಬಡವನಿಗೆ ಅದೇ ನ್ಯಾಯ ಇರಬೇಕು, ಶ್ರೀಮಂತನಿಗೆ ಅದೇ ನ್ಯಾಯ ಇರಬೇಕ್ರಿ. ಇವು ಮೂರು ಕೂಡಿಕೊಂಡು ಯಾರ ಬಲ್ಲಿ ಜಗಳ ಬಗೆಹರಿಸ್ಕೊಳ್ಬೇಕಂತ ತಿಳ್ಕೊಂಡು ಪಣತಿ ಬಲ್ಲಿ ಹೋದು. ಪಣತೆಪ್ಪ ಅಂತ ಯಾಕ ಅಂತ ಪಣತೆಪ್ಪ, ಇಲ್ಲಪ್ಪ ನಮ್ಮ ಮೂರು ಮಂದಿ ಒಳಗೆ ಯಾರು ದೊಡ್ಡೋರು ಅಂತ. ಯವ್ವ ಯಾರ ಜಗಳ ಬಗೆಹರಿಸ್ರಿ? ಈ ಇಬ್ರು ಕುಡುಕರು ಜಗಳ ಬಗೆಹರಿಸೋದು ಭಾಳ ಕಠಿಣ ರೀ. ಇಬ್ರು ಕುಡುಕರು ಬಂದ್ರೆ ಎದುರಿಗೆ ಅಂದ್ರೆ ಒಬ್ಬವಂತನ ಇದು ಸೂರ್ಯ ಅಂತಾನ, ಇನ್ನೊಬ್ಬ ಏನಂತಾನ ಚಂದ್ರ ಅಂತಾನ. ಸೂರ್ಯ ಅಲ್ಲಿದು ಚಂದ್ರ ಅಂದ್ರೆ ಅವ ಹೊಡಿತಾನ, ಚಂದ್ರ ಅಲ್ಲ ಸೂರ್ಯ ಅಂದ್ರೆ. ಇಬ್ರು ಕುಡುಕರು ಮಧ್ಯದಲ್ಲಿ ಪಾರಾಗೋದು ಬಹಳ ಕಠಿಣ ಇರ್ತದೆ. ರೊಕ್ಕ ಇಲ್ಲ ಕಿಶೆದಾಗ, ಸೊಕ್ಕಿನ ಮಾತು ನಿಷೇಧಾಗ, ಕುಡುಕರು ಮಾತು ಹುಡುಕರು ಸಿಗಲ್ಲಂತ ಡಿಕ್ಷನರಿಯಾಗ. ಏನು ಇಂಗ್ಲೀಷು, ಏನು ಪದಗಡ್ರಿ ಅವು.
ಅವ್ರ ಬಳಿ ನಾವು ಹೆಂಗ್ ಪಾರಾಗಬೇಕು ಅಂದ್ರೆ, ಅವ ಸೂರ್ಯ ಅಂದಾಗ, ಅವ ಚಂದ್ರ ಅಂದಾಗ, ನೋಡಪ್ಪ ಸೂರ್ಯ ಚಂದ್ರ ನನಗೆ ಗೊತ್ತಿಲ್ಲ, ನಾ ಮಾತ್ರ ಈ ಊರಾವಲ್ಲ ಅಂದ್ರೆ ಸಾಕು, ಹೋಗ್ಬಿಡ್ತೀರಿ ಆ ಕಡೆ. ನಾವು ಇವು ಬಂದು ಪಣಿತೆಪ್ಪನ ಬಲ್ಲಿ ನಾ ದೊಡ್ಡವ ನಾ ದೊಡ್ಡವ, ಪಣತೆಂತೋ ಏನಪ್ಪ ನೀವು ಯಾರು ದೊಡ್ಡವ್ರಂತ ನನಗೆ ಗೊತ್ತಾಗಲ್ಲಾಗ್ಯದ, ನನಗೊಂದು ಸ್ವಲ್ಪ ನಿದ್ದೆ ಬಂದದಪ್ಪ, ನಾ ಮಲ್ಕೊಂತೀನಿ ಅಂತ ಪಣತಿ ಡಬ್ಬ ಮಕ್ಕಂತೇವ. ಪಣಿತಿ ಯಾವಾಗ ಡಬ್ಬ ಮಕ್ಕಂತ ನೋಡು, ಪಣತಿಯಾಗಿರ್ತಕ್ಕಂಥ ಎಣ್ಣೆ ಹರಿದಿತ್ತು, ಬತ್ತಿ ಸರದಿತ್ತು, ದೀಪ ಆರಿತ್ತು, ಸೊಕ್ಕು. ಜೋರ್ ಚಪ್ಪಾಳೆ ತಟ್ಟಿ ಹೇಳ್ರಟ ನೋಡಿ ಹೆಂಗೆ, ಹೌದಲ್ರಿ? ಪಣಿತಿ ಡಬ್ಬ ಬಿತ್ತು ಅಂದ್ರೆ ಮುಗ್ದ ಹೋತು ಸೊಕ್ಕು. ಹಂಗ ಗುರು ಅನ್ನೋನು, ದೇವರನ್ನೋರು, ತತ್ವ ಅನ್ನೋದು ಒಮ್ಮೆ ನಮ್ಮನ್ನು ಹಿಂಗೆ ನೆಲಕ್ಕೆ ಒಗೀತು ಅಂದ್ರೆ, ನಾನು ಏನು ಮನೆ ಕಟ್ಟಿದರೇನು, ಏನು ಐಶ್ವರ್ಯ ಕಟ್ಟಿದ್ರಿ ನೀವ ಜೀವನದೊಳಗೆ ಹಿಂಗೆ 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 ಬಾಗಿ ನಡೆಯೋದು ಕಲಿಬೇಕು. ಗೊನ್ನೆ ಹೊತ್ತ ಬಾಳಿ ಬಾಗುತ್ತದೆ, ತೆನೆ ಹೊತ್ತ ದಂಟು ಬಾಗುತ್ತದೆ, ಏನೇನು ಇಲ್ಲದದು ಬಲು ಬೀಗುತ್ತಿದೆ ನೋಡ ಇದು ಬದುಕು. ಹೇ ಮನುಷ್ಯನೇ, ಜೋಳದ ರೊಟ್ಟಿ ತಿಂದ ಮನುಷ್ಯನೇ, ಮಾವಿನ ಹಣ್ಣು ತಿಂದ ಮನುಷ್ಯನೇ, ಬಾಳಿ ಹಣ್ಣು ತಿಂದ ಮನುಷ್ಯನೇ, ಭಕ್ತಿಯಲ್ಲಿ ಬಸವಣ್ಣನಲ್ಲ, ಯುಕ್ತಿಯಲ್ಲಿ ಚಾಣಕ್ಯನಲ್ಲ, ಬಲದಲ್ಲಿ ಭೀಮನಲ್ಲ, ಆದ್ರೂ ನಿನಗೆ ಯಾಕ ಸೊಕ್ಕು, ಯಾಕೆ ಸೊಕ್ಕು? ಇಂಥ ಒಂದು ನಾ ಅನ್ನೋದನ್ನ ಅಳಿದಾಗ ನೀ ಏನು ಅಂತ ಗೊತ್ತಾಗ್ತದೆ. ನಾನಾರಂಬುದು ನಾನಲ್ಲ, ಈ ಮನುಷ್ಯ ಜನ್ಮವು ನಾನಲ್ಲ, ನಾರಾಯಣವರ ಬ್ರಹ್ಮ ಸದಾಶಿವ ನಾಮ ರೂಪಗಳು ನಾನಲ್ಲ, ಜಾತಿ ಗೋತ್ರಗಳು ನಾನಲ್ಲ, ಬಹುನೀತಿಯ ತಿಳಿದವ ನಾನಲ್ಲ, ನಾನಾರಂಬುದು ನಾನಲ್ಲ, ನಾನಾರು, ನನ್ನ ಕರ್ತವ್ಯ ಏನು, ನಾನು ಎದಕ್ಕೆ ಬಂದೀನಿ ಅನ್ನೋದೊಂದು ಕ್ಷಣ ತಿಳ್ಕೊಳ್ಬೇಕಷ್ಟ. ಇಷ್ಟೆಲ್ಲ ಬದುಕಲಿಕ್ಕೆ ಭೂಮಿ ಕೊಟ್ಟಿದ್ದಾನೆ, ಉಸಿರಾಡಲಿಕ್ಕೆ ಗಾಳಿ ಕೊಟ್ಟಿದ್ದಾನೆ, ತಿನ್ನಲಿಕ್ಕೆ ಹಣ್ಣು ಹಂಪಲಾದಿಗಳನ್ನು ಕೊಟ್ಟಿದ್ದಾನೆ ದೇವರು. ಎಲ್ಲಾದರೂ ತನ್ನ ಪರಮ ಪ್ರೇಮದ ಅನುರಾಗದ ಹೆಸರನ್ನ ದೇವರು ಎಲ್ಲಾದರೂ ಬರದ ನಾನು ಹೇಳಿ ನೋಡಿ. ಇಳೆಯಿಂದ ಮೊಳಕೆಗೆ ತಮಟೆಗಳಿಲ್ಲ, ಫಲಮಾಗು ಒಂದು ತುತ್ತೂರಿ ಧ್ವನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರದು ಒಂದೆನಿತು ಗದ್ದಲಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಡಿ.ವಿ. ಗುಂಡಪ್ಪನವರಂತಾರೆ. ಸೂರ್ಯ ಬರಬೇಕಾದ್ರೆ, ಚಂದ್ರ ಬರಬೇಕಾದ್ರೆ ಬಾಜಾ ಭಜಂತ್ರಿ ತೊಗೊಂಬಂದವನ್ರಿ? ಏನು ಸಾಯಿಬಣ್ಣವರು ಕ್ಲಾನೆಟ್ ವಾದ ನುಡ್ಸ್ಯಾರೇನು? ಇಲ್ಲ. ನಾವು ಮಠಕ್ಕೆ ಬರ್ಬೇಕಾದ್ರೆ ಓಣೆಗೆಲ್ಲ ಗದ್ದಲ ಮಾಡ್ಕೊಂಡ್ ಬರ್ತೀವಿ ನಾವು. ಮತ್ತೆ ಬಂದ್ಮೇಲೆ ಯಾವ ಗಪ್ ಕುಂದ್ರಿ ಅನ್ಬೇಕು, ಮತ್ತೆ ನಾವು ಇಲ್ಲಿ ಬಂದು ಕುಂದ್ರದಕ್ಕಿಟ್ಟ ಗದ್ದಲದ ಏನ್ರಿ? ಸೂರ್ಯ ಬರುವಾಗ ಗದ್ದಲಿಲ್ಲ, ಚಂದಿರ ಬರುವಾಗ ಗದ್ದಲಿಲ್ಲ, ಹಣ್ಣು ಹಂಪಲಾದಿಗಳು ಬರಬೇಕಾದ್ರೆ ಗದ್ದಲಿಲ್ಲ. ಸೂರ್ಯನ ಅಡಿಯಲ್ಲಿ ಚಂದ್ರನ ತನುವಿನಲ್ಲಿ ಹಣ್ಣು ಹಂಪಲಾದಿಗಳನ್ನು ತಿಂದ ಮನುಷ್ಯನೇ, ಸತ್ತರೂ ಗೊಬ್ಬರವಾಗದ ನಿನ್ನ ಅಬ್ಬರವೆಷ್ಟು?
ಏನ್ರಿ ಮುಗೀತ್ರಿ. 3 ದಿವಸದ ನಂತರ ಇಟ್ರ ನಾಥ, ಯಾ ನಾಥ? ಹೊಲಸು ನಾಥ. ಇದು ದೇಹ ಯವ್ವ ಪರಮಾತ್ಮ. ಬಸವರಾಜ್ ಸರ್ ಅವ್ರೊಂದು ಫೋಟೋ ತಂದು ಕೊಟ್ರಿ ಈಗ ನನಗೆ ನಮ್ಮ ಗುರುಗಳದ್ರಿ. ಇದು ಮ್ಯಾಲೆ ಲ್ಯಾಮಿನೇಷನ್ ಚಂದ ಮಾಡ್ಯಾನ ದೇವ್ರು. ಇದನ್ನ ಲ್ಯಾಮಿನೇಷನ್ ತೆಗೆದ್ರೆ ಹೆಂಗೆ ಫೋಟೋದ ಒಳಗೆ ನಿಜ ಸತ್ವ ಗೊತ್ತಾಕೈತಿಲ್ಲ, ಹಂಗೆ ಇದ್ರ ಲ್ಯಾಮಿನೇಷನ್ ಚರ್ಮ ತೆಗೆದ್ರೆ ಗೊತ್ತೇ ಹಾಕತ್ತಿದ್ದು ಅಸ್ಥಿ ಪಂಜರ ಇದು ಶರೀರ.